ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಒಂದು ಲೈಕ್ ಹಾಕೋದನ್ನು ಮರಿಬೇಡಿ. ನವರಾತ್ರಿ ವಿಶೇಷದಲ್ಲಿ ಇವತ್ತು ನಮ್ಮ ಕೊಲ್ಲೂರು ಶ್ರೀ Mookambika ದೇವಿಯ ಬಗ್ಗೆ ಮಾತಾಡೋಣ. ಕೊಲ್ಲೂರು Mookambika ದೇವಸ್ಥಾನವು ಕರ್ನಾಟಕದ ಮಾತ್ರವಲ್ಲ, ದಕ್ಷಿಣ ಭಾರತದ ಅತ್ಯಂತ ಪ್ರಸಿದ್ಧ ದೇವಾಲಯ ಆಗಿದೆ. ಇಲ್ಲಿನ ದೇವಿಯ ವಿಗ್ರಹ ಪಂಚಲೋಹದಿಂದ ತಯಾರಿಸಲಾಗಿದೆ. ಪರಶುರಾಮನು ಸೃಷ್ಟಿಸಿದ ಮೋಕ್ಷದ ಏಳು ಸ್ಥಾನಗಳಲ್ಲಿ ಇದು ಒಂದು ಎಂದು ಹೇಳ್ತಾರೆ. ಈ ದೇವಸ್ಥಾನವು ಕರ್ನಾಟಕದ ಉಡುಪಿ ಜಿಲ್ಲೆಯ ಕೊಲ್ಲೂರಿನಲ್ಲಿದೆ. ದೇವಾಲಯವು ಕಲೆ ಜ್ಞಾನಕ್ಕೆ ಸಮರ್ಪಿಸಲಾಗಿದೆ. Mookambika ದೇವಿಯನ್ನು ಮಾತು ಅಕ್ಷರಗಳ ದೇವತೆ ಎಂದು ಪರಿಗಣಿಸಲಾಗುತ್ತೆ. ದೇವಿಯ ವಿಗ್ರಹವನ್ನು ಈ ಐದು ಪಂಚಲೋಹಗಳಿಂದ ತಯಾರಿಸಲಾಗಿದೆ. ಚಿನ್ನ, ಬೆಳ್ಳಿ, ತಾಮ್ರ, ಕಬ್ಬಿಣ ಮತ್ತು ಸೀಸ. ಈ ದೇವಸ್ಥಾನ ಸಾವಿರದ ಇನ್ನೂರು ವರ್ಷಗಳ ದೊಡ್ಡ ಇತಿಹಾಸ ಇದೆ. ಪಕ್ಕದಲ್ಲಿ ಸೌಪರ್ಣಿಕಾ ನದಿಯು ಹರಿಯುತ್ತೆ. ಆದಿಶಂಕರಾಚಾರ್ಯರು ಇಲ್ಲಿ ತಪಸ್ಸು ಮಾಡಿ ದೇವಿಯನ್ನು ಬಿಂಬರೂಪದಲ್ಲಿ ಪ್ರತಿಷ್ಠಾಪಿಸಿದರು ಎನ್ನಲಾಗಿದೆ. ತ್ರಿಶಕ್ತಿ ಶಕ್ತಿಗಳು ತ್ರಿಶಕ್ತಿಗಳು ಅಂದರೆ ಇಲ್ಲಿ ಮೂರು ಲಕ್ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಎನ್ನುವ ತ್ರಿಶಕ್ತಿಗಳು ಇಲ್ಲಿ ಮೇಳೈಸಿದೆ. ವಿದ್ಯೆಗೆ ಸರಸ್ವತಿ, ಸಂಪತ್ತಿಗೆ ಲಕ್ಷ್ಮಿ, ಶಕ್ತಿಗೆ ಕಾಳಿ ಎನ್ನುವ ಹಾಗೆ ಮೂರು ತತ್ವಗಳನ್ನು ಹೇಳಲಾಗಿದೆ. ಈ ದೇವಾಲಯದಲ್ಲಿ ಸ್ವಯಂಭೂಲಿಂಗ ಇದೆ. ಇದರ ಮಧ್ಯದಲ್ಲಿ ಸ್ವರ್ಣ ರೇಖೆ ಹಾದು ಹೋಗಿದೆ. ಇದು ಶಿವ ಮತ್ತು ಶಕ್ತಿ ಐಕ್ಯವಾಗಿರುವ ತತ್ವ. ಲಲಿತ ಸಹಸ್ರನಾಮದಲ್ಲಿ ಶಿವಶಕ್ತಿ ಐಕ್ಯ ರೂಪಿಣಿ ಲಲಿತಾಂಬಿಕಾ ಎನ್ನುವ ಹಾಗೆ ಶಿವಶಕ್ತಿಯರು ಐಕ್ಯವಾಗಿರುವ ಅರ್ಧನಾರೀಶ್ವರ ತತ್ವವೂ ಸೇರಿದೆ. ಸ್ವಯಂಭೂಲಿಂಗದ ಮೇಲಿರುವ ಸ್ವರ್ಣರೇಖೆಯ ದರ್ಶನ ಎಲ್ಲರಿಗೂ ಸಿಗುವುದು ದುರ್ಲಭ. ಯಾಕೆಂದರೆ ಬೆಳಗಿನ ಬೆಳಗಿನ ಸಮಯದಲ್ಲಿ ಅಂದರೆ ನಾಲ್ಕೂವರೆಯಿಂದ ಐದು ಗಂಟೆ ನೈರ್ಮಾಲ್ಯ ತೆಗೆದು ಲಿಂಗಕ್ಕೆ ಅಭಿಷೇಕ ಮಾಡುವ ಸಮಯದಲ್ಲಿ ಮಾತ್ರ ಕಾಣ ಕಾಣಕ್ಕೆ ಸಿಗೋದದು. ಬೇರೆ ಸಮಯದಲ್ಲಿ ಸಿಗಲ್ಲ. ಚಿನ್ನದ ಮೇಲೆ ಕವಚವನ್ನು, ಆ ಲಿಂಗದ ಮೇಲೆ ಚಿನ್ನದ ಕವಚವನ್ನು ಹಾಕಿರ್ತಾರೆ. Mookambika ದೇವಿ ಮೂಲ ಪ್ರಕೃತಿ ಸ್ವರೂಪಿಣಿ. ಶಿವಶಕ್ತಿ ಐಕ್ಯತೆಯನ್ನು ತೋರಿಸುವ ಲಿಂಗ ಅದ್ವೈತ ತತ್ವದ ಜೀವಂತ ರೂಪ. ಇದು ಜ್ಯೋತಿರ್ಲಿಂಗವೂ ಹೌದು. ಬೇರೆ ಎಲ್ಲೂ ಈ ಥರ ಶಿವಶಕ್ತಿ ಐಕ್ಯ ರೂಪದ ಶಿವಲಿಂಗ ಇಲ್ಲ ಅಂತ ಹೇಳ್ತಾರೆ. ದೇವಿಯ ಮೂಲ ವಿಗ್ರಹದ ಬಗ್ಗೆ ಹೇಳೋದಾದರೆ, ಪದ್ಮಾಸನದಲ್ಲಿ ಕುಳಿತಿರುವ ತಾಯಿ ಶಾಂಭವಿ ಮುದ್ರೆಯನ್ನು ಹಾಕಿದ್ದಾಳೆ. ನಾಲ್ಕು ಕೈಗಳು ಶಂಖ ಚಕ್ರಗಳನ್ನು ಹಿಡಿದಿದ್ದಾಳೆ ಹಾಗೂ ಅಭಯ ಮುದ್ರೆ ಹಾಗೂ ವರದ ಮುದ್ರೆಯಲ್ಲಿ ಇದ್ದಾಳೆ. ಸಿಂಹವಾಹಿನಿಯಾಗಿದ್ದಾಳೆ. ಸಿಂಹವು ಧೈರ್ಯದ ಪ್ರತೀಕ. ಶ್ರೀಚಕ್ರದ ಮೇಲೆ ಕೂತಿದ್ದಾಳೆ. ಇನ್ನು ಚಿಕ್ಕ ಮಕ್ಕಳಿಗೆ ಅಕ್ಷರಾಭ್ಯಾಸ ಇಲ್ಲಿ ಯಾವಾಗಲೂ ಇರುತ್ತೆ. ಅಕ್ಷರಾಭ್ಯಾಸಕ್ಕೆ ಪ್ರಸಿದ್ಧ ಕ್ಷೇತ್ರ ಇದು.
ಕಲೆ, ಸಂಗೀತ, ಫಿಲಮ್ ಫೀಲ್ಡು, ಡೈರೆಕ್ಟ್ರು, ರೈಟರ್ಸು ಎಲ್ಲರೂ ಇಲ್ಲಿ ಬಂದು ಸಕ್ಸಸ್ ಕಾಣ್ತಾರೆ. ಇದು ನಿಮಗೂ ಗೊತ್ತಿರೋ ವಿಚಾರನೇ. ಫೇಮಸ್ ಮ್ಯೂಸಿಕ್ ಡೈರೆಕ್ಟರ್ ಇಳೆಯರಾಜ ಈ ತಾಯಿಯ ಪರಮ ಭಕ್ತ. ಮೊನ್ನೆ ಮೊನ್ನೆ ವಜ್ರದ ಕಿರೀಟ ಕೊಟ್ಟಿದ್ದು ನಿಮಗೆಲ್ಲ ನೋಡಿ ನೀವೆಲ್ಲ ನೋಡಿರ್ಬೋದು ನ್ಯೂಸ್ನಲ್ಲಿ. ಹಾಗೆ ಜೇಸುದಾಸ್ ಅವರು ಕೂಡ ತಾಯಿಯ ಪರಮ ಭಕ್ತ. ಇದೆಲ್ಲ ನಿಮಗೆ ಗೊತ್ತೇ ಇರೋ ವಿಚಾರ. ಮತ್ತು ಈ ದೇವಸ್ಥಾನದಲ್ಲಿ ಜಾತಿ ಮತ ಭೇದ ಇಲ್ಲ. ಲಲಿತ ಸಹಸ್ರನಾಮದಲ್ಲಿ ಒಂದು ಸಾಲು ಬರುತ್ತೆ, ಆ ಬ್ರಹ್ಮ ಕೀಟ ಜನನಿ ಅಂತ. ಸಣ್ಣ ಕ್ರಿಮಿ ಕೀಟದಿಂದ ಹಿಡಿದು ಆ ಬ್ರಹ್ಮನವರೆಗೆ ಆಕೆಯೇ ತಾಯಿ ಅಂತ. ದೇವಿ ಮಹಾತ್ಮೆಯಲ್ಲಿ ಒಂದು ಶ್ಲೋಕ ಬರುತ್ತೆ, ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ ಅಂತ. ಪ್ರಪಂಚದಲ್ಲಿ ಪ್ರತಿಯೊಂದು ಜೀವಿಯಲ್ಲಿ ಚೇತನ ಮತ್ತು ಜಡ ರೂಪದಲ್ಲಿ ಶಕ್ತಿರೂಪವಾಗಿ ಇರುವ ಜೀವಶಕ್ತಿಗೆ ನಮಸ್ಕಾರಗಳು ಅಂತ ಇದರ ಅರ್ಥ. ಎಲ್ಲದರಲ್ಲೂ ಅವಳೇ ಇರ್ತಾಳೆ ಅಂತ, ಚೇತನ ಶಕ್ತಿಯಾಗಿ ಪ್ರೇರಣೆಯಾಗಿ ಇರ್ತಾಳೆ ಅಂತ. ಇನ್ನು ಮಾತು ಬಾರದ ಮಕ್ಕಳಿಗೆ ಇಲ್ಲಿ ಹರಕೆ ಸಲ್ಲಿಸಿ ಭಕ್ತಿಯಿಂದ ಆಕೆಯನ್ನು ಪ್ರಾರ್ಥಿಸಿದರೆ ಮಾತು ಬರುವುದೆಂಬ ನಂಬಿಕೆ ಇದೆ. ಇನ್ನು ಗ್ರಹಣ ಕಾಲದಲ್ಲಿ ಎಲ್ಲ ದೇವಸ್ಥಾನಗಳನ್ನು ಮುಚ್ಚುತ್ತಾರೆ, ಆದರೆ ಇಲ್ಲಿ ಓಪನ್ ಇರುತ್ತೆ. ಇದು ವಿಶೇಷವೇ ಸರಿ. ಇನ್ನು ಪೌರಾಣಿಕ ಕತೆ ಇಲ್ಲಿಗೆ ಹೇಗೆ ಇದ ಇದಾಗ್ತಾ ಇದೆ ಅಂತ ನೋಡಿದರೆ, ಕೌಮಾಸುರ ಎಂಬ ರಾಕ್ಷಸ ಶಿವನ ಕುರಿತು ತಪಸ್ಸು ಮಾಡಿದಾಗ ಶಿವನನ್ನು ಒಲಿಸಿಕೊಂಡು ಇನ್ನೇನು ವರ ಕೇಳುವ ಸಂದರ್ಭದಲ್ಲಿ ಅವನಿಗೆ ಅವನನ್ನು ಮೂಕನನ್ನಾಗಿ ಮಾಡ್ತಾಳೆ ತಾಯಿ. ಯಾಕೆ ಅಂತಂದರೆ ಅವನು ಕೆಟ್ಟ ಉದ್ದೇಶದಿಂದ ವರ ಕೇಳ್ತಾ ಕೇಳ್ತಾನೆ ಅನ್ನೋ ಇನ್ ದೃಷ್ಟಿಯಿಂದ ತಾಯಿ ಅವನ ಅವನನ್ನು ಮೂಕನನ್ನಾಗಿ ಮಾಡ್ತಾಳೆ. ಅದರಿಂದಾಗಿ ಆಕ ಆ ಮೂಕಾಸುರನನ್ನು ಕೊಂದು ಮೂಕಾಂಬಿಕೆಯಾದಳು ಅಂತ ಒಂದು ಬರುತ್ತೆ ಕತೆ. ದೇವತೆಗಳನ್ನೆಲ್ಲ ದೇವತೆಗಳಿಗೆಲ್ಲ ಕಷ್ಟ ಕೊಡ್ತಾ ಇದ್ದ ಅವರ ಅವರಿಗೆಲ್ಲ ಅಭಯ ಕೊಡುತ್ತಾ ಇಲ್ಲಿ ನೆಲೆ ನಿಂತಳು ಅನ್ನೋದು ಒಂದು ಕತೆ. ಇನ್ನು ದೇವಾಲಯದಲ್ಲಿ ಮೂವತ್ತೆರಡು ಅಡಿ ಉದ್ದದ ತ್ರಿಶೂಲ ಇದೆ. ಇದು ಯಾವ ಕಾಲಕ್ಕೂ ಏನೂ ಆಗದೆ ಹಾಗೆಯೇ ಉಳಿದಿದೆ. ಏನೂ ಆಗದೆ ಅಂತಂದರೆ ಈಗ ಕೆಲವೊಂದು ಇದಕ್ಕೆ ಈ ತುಕ್ಕು ಹಿಡಿಯೋದು ಹಾಗೆಲ್ಲ ಹೇಳ್ತಾರಲ್ಲ, ಅದೆಲ್ಲ ಏನೂ ಆಗಲಿ ಆಗದೆ ಹಾಗೇ ಇದೆ ಅಂತ. ಸತ್ವ ರಜೋ ತಮೋಗುಣ ಹಾಗೂ ಇಡ ಪಿಂಗಳ ಸುಷುಮ್ನ ನಾಡಿಯ ಸಂಕೇತವಾಗಿ ತ್ರಿಶೂಲವು ಇಲ್ಲಿದೆ. ಇನ್ನು ಇಲ್ಲಿ ಒಂದೆರಡು ದಿನ ಇದ್ದು ಅಲ್ಲಿಯ ಎನರ್ಜಿ ಫೀಲ್ ಮಾಡಿಕೊಂಡವರಿಗೆ ಅದು ಗೊತ್ತು, ಅದು ಆ ಎನರ್ಜಿಯೇ ಬೇರೆ ಅಲ್ಲಿ. ಹಣೆಯಲ್ಲಿ ಅಲ್ಲಿ ಅರ್ಚಿಸಿದ ಕುಂಕುಮ ಕುಂಕುಮವನ್ನು ಧರಿಸುವುದು ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಇದು ಎಲ್ಲರಿಗೂ ಗೊತ್ತಿರ್ಬೋದು, ಆದರೂ ಹೇಳಿದೆ ನಾನು.
ಇನ್ನು ಒಳಗೆ ಹೋಗುವ ಒಳಗೆ ಹೋಗಿ ಅಲ್ಲಿ ದರ್ಶನ ಪಡೆಯುವಾಗ ಆಗುವಂಥ ಅನ್ ಅನುಭವ ಇದೆಯಲ್ಲ, ಅದು ಅದ್ಭುತ, ಅನಂತ. ಅದಕ್ಕೆ ಈ ಈ ಥರನೇ ಅಂತ ಹೇಳಿ ತೋರ್ಸೋಕ್ಕೆ ಗೊತ್ತಾಗಲ್ಲ, ಅದನ್ನು ಅಲ್ಲಿ ಹೋಗಿಯೇ ಅನುಭವಿಸಬೇಕು. ಓಂ ಶ್ರೀ ಮಾತ್ರೇ ನಮಃ ಅಂತ ಭಕ್ತಿಯಿಂದ ಹೇಳಿ ಸಾಕು ಅವಳಿಗೆ. ಲಲಿತ ಸಹಸ್ರನಾಮದಲ್ಲಿ ಬರುವಂಥ ಮೊದಲನೇ ಮಂತ್ರ ಓಂ ಶ್ರೀ ಮಾತ್ರೇ ನಮಃ ಅಂತ ಹೇಳಿ. ಈ ನವರಾತ್ರಿಯಲ್ಲಿ ಶಕ್ತಿ ಸ್ವರೂಪಿಣಿಯಾದ ಆ ಜಗನ್ಮಾತೆಯನ್ನು ಭಕ್ತಿಯಿಂದ ಜಪಿಸಿ, ಧ್ಯಾನಿಸಿ, ಪೂಜಿಸಿ ಬೇರೆ ಬೇರೆ ಸ್ಥಳ ಸ್ಥಳಗಳಲ್ಲಿ ಬೇರೆ ಬೇರೆ ರೂಪದಲ್ಲಿ ಇರ್ ಇದ್ರೂ ಮೂಲ ರೂಪದಲ್ಲಿ ಆಕೆ ಒಂದೇನೆ, ಎಲ್ಲದರಲ್ಲೂ ಆಕೆಯೇ ಅಂತ ಆಗಲೇ ಹೇಳಿದ್ನಲ್ಲ, ಆ ಬ್ರಹ್ಮ ಕೀಟ ಜನನಿಯೇ ಅಂತ. ಹಾಗೆ ಎಲ್ಲದರಲ್ಲೂ ಅವಳಿದ್ದಾಳೆ, ಆಕೆಯೇ ಎಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಖುಷಿಯಾಗಿರಿ. Stay blessed, stay positive. Thank you, thank you for watching.